ಸ್ನೇಹಿತರೆ ನಮಸ್ಕಾರ. FLN ಕುರಿತಾದ ಒಂದು ವಿಚಾರ ಸರಣಿಗೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. ಈ ಹಿಂದೆ ಎರಡು ಭಾಗಗಳಾಗಿ ನಾನು FLN ನ ಹಿನ್ನೆಲೆ ಮತ್ತು FLN ಕುರಿತಾದ ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಏನಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ವಿಚಾರಗಳನ್ನು ಹಂಚಿಕೊಂಡಿದ್ದೇನೆ. ಈ ಒಂದು ಮೂರನೇ ಭಾಗದಲ್ಲಿ ನಾವು ಬೇರೆ ಬೇರೆ ಹಂತದಿಂದ, ಶಾಲಾ ಹಂತದಿಂದ ಹಿಡಿದು ಜಿಲ್ಲಾ ಹಂತದವರೆಗೆ ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತು ಬೇರೆ ಬೇರೆ ಹಂತದ ಅನುಷ್ಠಾನಾಧಿಕಾರಿಗಳ ಪಾತ್ರ ಏನು ಅನ್ನೋದ್ರ ಬಗ್ಗೆ ನಾವೀಗ ನೋಡೋಣ. ಇದಕ್ಕೆ ಸಂಬಂಧಪಟ್ಟಂಗೆ ಈ ವರ್ಷದಲ್ಲಿ 2025-26ನೇ ಸಾಲಿನಲ್ಲಿ FLN ಕುರಿತಾಗಿ ಯಾವ್ಯಾವ ಚಟುವಟಿಕೆಗಳನ್ನ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ನಿರ್ದೇಶಕರು DSERT ರವರು 21/5/2025ರಂದು ಸುತ್ತೋಲೆಯನ್ನ, ವಿಸ್ತೃತವಾದ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸೊ ಅದರ ಅನುಸಾರವಾಗಿ ಸಂಕ್ಷಿಪ್ತವಾಗಿ ಕೆಲವು ಅಂಶಗಳನ್ನು ನಾನು ಇಲ್ಲಿ ಚರ್ಚಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಸ್ಲೈಡ್ ಅಲ್ಲಿ ತಾವು ಗಮನಿಸಬಹುದು, ಕಲಿಕಾ ಫಲಗಳನ್ನು 17 ಲಕ್ಷ್ಯಗಳನ್ನ, 17 ಕಲಿಕಾ ಫಲಗಳನ್ನ ಇಲ್ಲಿ ಕೊಡಲಾಗಿದೆ. ಆದರೆ ಇಲ್ಲಿ DSERT ಇಂದ ಕೊಟ್ಟಿರ್ತಕ್ಕಂಥ ಸುತ್ತೋಲೆಯಲ್ಲಿ ತರಗತಿ 2ರ FLN ಗೆ ಸಂಬಂಧಪಟ್ಟಂತಹ ಕಲಿಕಾ ಫಲಗಳನ್ನ ಮಾತ್ರ ಕೊಟ್ಟಿದ್ದಾರೆ ಹೊರತು ತರಗತಿ 1 ಮತ್ತು ಬಾಲವಾಟಿಕೆಗೆ ಸಂಬಂಧಪಟ್ಟಂತಹ ಒಂದು ಕಲಿಕಾ ಫಲಗಳನ್ನ ಅವರು ಕೊಟ್ಟಿರೋದಿಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ಶಿಕ್ಷಕರ ಜವಾಬ್ದಾರಿ ಏನು ಅನ್ನೋದನ್ನ ಇಲ್ಲಿ ನಾವು ಗಮನಿಸೋಣ. ಕಲಿಕಾ ಫಲಗಳನ್ನ ಶಾಲೆಯ ಮುಖ್ಯ ಭಾಗದಲ್ಲಿ ಪ್ರದರ್ಶಿಸತಕ್ಕಂಥದ್ದು, FLN ಗಾಗಿ ವಿಶೇಷ ತರಗತಿಗಳನ್ನು ಆಯೋಜಿಸ್ತಕ್ಕಂಥದ್ದು, ದೈನಂದಿನ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ FLN ಗೆ ಪೂರಕವಾದ ಕಲಿಕಾ ಫಲಗಳನ್ನ ಪೂರಕವಾಗಿ ಆಯೋಜಿಸಿಕೊಂಡು ಕಲಿಕಾ ಫಲಗಳನ್ನ ಸಾಧಿಸ್ತಕ್ಕಂಥದ್ದು. ಅಂದ್ರೆ FLN ಅಂದ್ರೆ ಬೇರೆ, ದೈನಂದಿನ ತರಗತಿನೇ ಬೇರೆ ಅನ್ನುವಂತಹ ಭಾವನೆ ಅನೇಕ ಶಿಕ್ಷಕರಿಗಿದೆ. ದೈನಂದಿನ ತರಗತಿಯಲ್ಲಿ ಈ FLN ಕಲಿಕಾ ಫಲಗಳನ್ನ ಸೇರಿಸಿಕೊಳ್ಳುವಂಥದ್ರ ಬಗ್ಗೆ ಮತ್ತು FLN ಕಲಿಕಾ ಫಲಗಳನ್ನ ತರಗತಿ ಬೋಧನಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮ್ಯಾಪ್ ಮಾಡ್ಕೊಳ್ತಕ್ಕಂಥದ್ದು, ಯಾವ ಚಟುವಟಿಕೆಗಳು FLN ಗೆ ಪೂರಕವಾಗಿದ್ದಾವೆ ಅನ್ನುವಂಥದ್ದನ್ನ ನೋಡಿಕೊಂಡು ಅದನ್ನ ಮಾಡ್ಕೊಳ್ತಕ್ಕಂಥದ್ದು. ಶಿಕ್ಷಕರ ಸಭೆ ನಡೆಸ್ತಕ್ಕಂಥದ್ದು ಮುಖ್ಯ ಶಿಕ್ಷಕರು ಜೊತೆಗೆ ತರಗತಿವಾರು ವಿಷಯವಾರು FLN ಕಲಿಕಾ ಫಲಗಳ ಪಟ್ಟಿಯನ್ನ ಅವ್ರ ಹತ್ರ ಇರ್ತಕ್ಕಂಥದ್ದು. ತರಗತಿವಾರು ಅಂದ್ರೆ ತರಗತಿ 1 ಮತ್ತು ಬಾಲವಾಟಿಕೆಗೆ ಸಂಬಂಧಪಟ್ಟ ಹಾಗೆ, ಮತ್ತು ಕನ್ನಡ ಮತ್ತು ಭಾಷೆ ಮತ್ತು ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ. ಸೇತುಬಂಧ ಪೂರ್ವ ಪರೀಕ್ಷೆಯನ್ನ FLN ಕಲಿಕಾ ಆಧಾರಿತವಾಗಿ ನಡೆಸ್ತಕ್ಕಂಥದ್ದು. FLN ಸಾಧನೆಗೆ ಭಾಷೆ ಮತ್ತು ಗಣಿತ ವಿಷಯಕ್ಕೆ ಮಾತ್ರ ಸಂಬಂಧಿಸಿರೋದಿಲ್ಲ. FLN ಸಾಧನೆಗೆ ಶಾಲೆಯ ಎಲ್ಲ ಶಿಕ್ಷಕರು ಭಾಗಿದಾರರನ್ನಾಗಿ ಮಾಡ್ತಕ್ಕಂಥದ್ದು. ಕೆಲವು ಸರಿ ಏನಾಗುತ್ತೆ, ಬರೀ ಕನ್ನಡದವರು, ಇಂಗ್ಲೀಷ್ನವರು ಮತ್ತು ಗಣಿತದವರು ಅಷ್ಟೇ ಜವಾಬ್ದಾರಿ ಅನ್ನೋ ಥರ ಆಗುತ್ತೆ. ಇದು ಹಾಗಲ್ಲ. ಯಾಕಂದ್ರೆ FLN ಕೌಶಲ್ಯಗಳು ಬರದೇ ಹೋದ್ರೆ ಬೇರೆ ಏನನ್ನು ಸಹ ಕಲೀಲಿಕ್ಕೆ ಮಕ್ಕಳಿಗೆ ಸಾಧ್ಯ ಆಗಲ್ಲ. ಮತ್ತು ಪ್ರತಿ ತಿಂಗಳ ಎರಡನೇ ಕೆಲಸದ ದಿನದಂದು FLN ಸಾಧಿಸಿದ ಸಾಧಿಸದ ವಿದ್ಯಾರ್ಥಿಗಳನ್ನ ಗುರುತಿಸ್ಕೊಂಡು ಸಾಧನೆಗೆ ಅಗತ್ಯವಾದ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ಪೋಷಕರ ಸಹ ಸಹಭಾಗಿತ್ವವನ್ನಾಗಿ ಮಾಡಿಕೊಂಡು ವಿದ್ಯಾರ್ಥಿಗಳ ಗೈರುಹಾಜರಿಯನ್ನು ತಪ್ಪಿಸ್ತಕ್ಕಂಥದ್ದು.
ಮತ್ತು ಶಾಲೆಯಲ್ಲಿ ಲಭ್ಯ ಇರತಕ್ಕಂಥ ಬಹಳಷ್ಟು ಸಾಮಗ್ರಿಗಳಿದ್ದಾವೆ. ಓದು ಕರ್ನಾಟಕ ಸಾಮಗ್ರಿ ಇರ್ಬೋದು, ನಲಿಕಲಿ ಕಾರ್ಡ್ಗಳಿರ್ಬೋದು, ಅಥವಾ ಗಣಿತ ಕಲಿಕಾ ಆಂದೋಲನದ ಕಿಟ್ ಇರಬಹುದು, ಕಲಿಕಾ ಸರೆ, ಕಲಿಕಾ ಚೇತರಿಕೆ ಅಭ್ಯಾಸ ಹಾಳೆಗಳು, ವಾಚಕಗಳು, ನಲಿಕಲಿದು ಎಲ್ಲವನ್ನ FLN ಸಾಧನೆಗೆ ಪೂರಕವಾಗಿ ಬಳಸ್ಕೊಳ್ತಕ್ಕಂಥದ್ದು. ಮತ್ತು ಎಲ್ಲಾ ವಿಷಯಗಳ ಶಿಕ್ಷಕರ ಸಹಕಾರದೊಂದಿಗೆ ತರಗತಿ ಶಿಕ್ಷಕರು ದಾಖಲೆಯನ್ನ ಇಡ್ತಕ್ಕಂಥದ್ದು. ಅಂದ್ರೆ ಯಾರು ಸಾಧಿಸಿದ್ದಾರೆ, ಯಾರು ಸಾಧಿಸಿಲ್ಲ, ಯಾವಾಗ ಕಲಿಕಾ ಫಲ ಸಾಧಿಸಿದ್ದಾರೆ ಮಕ್ಕಳು ಅನ್ನುವಂಥದ್ದನ್ನ ಅಧಿಕಾರಿಗಳ ಭೇಟಿಯ ಸಮಯದಲ್ಲಿ ದಾಖಲೆಗಳನ್ನು ಸಲ್ಲಿಸ್ತಕ್ಕಂಥ ಜವಾಬ್ದಾರಿ ತರಗತಿ ಶಿಕ್ಷಕರದ್ದು ಅನ್ನುವಂಥದ್ದು. ಪ್ರತಿ ತಿಂಗಳ ಅಂತ್ಯಕ್ಕೆ ಅನುಬಂಧ 4.1ರಲ್ಲಿ ನಮೂನೆಯಂತೆ ತರಗತಿವಾರು ಹಾಗೂ ಒಟ್ಟು ಶಾಲಾವಾರು ಮಾಹಿತಿಯನ್ನು ಸಿದ್ಧಪಡಿಸಿ ತಿಂಗಳ ಕೆಲಸದ ಮೂರನೇ ದಿನದಂದು ಮುಖ್ಯ ಶಿಕ್ಷಕರು CRP ರವರಿಗೆ ಕೊಡಬೇಕು. ಅಂದ್ರೆ third working day of every month head master CRPಗೆ ಮಾಹಿತಿಯನ್ನು ಕೊಡಬೇಕು ನಮೂನೆ 4.1ರಲ್ಲಿ. ಪೂರ್ಣ ಅಧಿಕೃತ ಮಾಹಿತಿಗೆ DSERT ಸುತ್ತೋಲೆ, ನಾನು ಸಾರಾಂಶವನ್ನು ಹೇಳಿದ್ದೀನಿ, ಸಂಪೂರ್ಣವಾದ ಮಾಹಿತಿಗೆ ನೀವು DSERT ಸುತ್ತೋಲೆನ ನೋಡಿ. ತರಗತಿ ಶಾಲಾ ಹಂತದ ಒಂದು ನಮೂನೆಯಲ್ಲಿ ಅನುಬಂಧ 4.1ರಲ್ಲಿ ಈ ಒಂದು ಸ್ಲೈಡಲ್ಲಿ ತಾವು ಗಮನಿಸಬಹುದು. FLN ಸಾಧಿಸಿದ ಮಕ್ಕಳು ಸಂಖ್ಯೆ ಎಷ್ಟು, ಸಾಧಿಸದೇ ಇರ್ತಕ್ಕಂಥವ್ರು ಎಷ್ಟು ಅನ್ನುವಂಥದ್ದನ್ನ ಇಲ್ಲಿ ಗುರುತಿಸ್ತಕ್ಕಂಥದ್ದು. ಮತ್ತು ಅಚೀವ್ಮೆಂಟ್ ಸ್ಟೇಟಸ್ ಅಲ್ಲಿ 4 ಒಂದು ಕೆಟಗರಿಯಲ್ಲಿ, ಅಂದ್ರೆ ಬಿಲೋ ಬೇಸಿಕ್ ಅಂದ್ರೆ ಅವ್ರಿಗೆ ಏನೋ ಮೂಲಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು, ಬೇಸಿಕ್ ಅಂದ್ರೆ ಅಷ್ಟು ಬೇಸಿಕ್ ಇರ್ತಕ್ಕಂಥದ್ದು, ಪ್ರೊಫಿಷಿಯಂಟ್ ಅಂದ್ರೆ ಒಂದು ಸ್ವಲ್ಪ ಪ್ರಾವೀಣ್ಯತೆ ಹಂತ, ಅಡ್ವಾನ್ಸ್ಡ್ ಅಂದ್ರೆ ಆ ಒಂದು ಕಲಿಕಾ ಫಲದಲ್ಲಿ ಅಡ್ವಾನ್ಸ್ಡ್ ಆಗಿರುವಂತಹ ಒಂದು ಇದನ್ನ ಆ ಒಂದು ಹಂತದಲ್ಲಿರ್ತಕ್ಕಂಥವ್ರಿಗೆ. ಸೊ ಈಗ ಪ್ರತಿ ವಿದ್ಯಾರ್ಥಿದು ಸಹ ಮೌಖಿಕದ್ದು 3 ಇದೆ, 4 ಇದೆ, O1, O2, O3, O4 ಅಂತೇಳಿ. ಆಮೇಲೆ ರೀಡಿಂಗ್ದು 3 ಇದೆ ಮತ್ತು ರೈಟಿಂಗ್ದು 2 ಇದೆ. ಒಟ್ಟು 9 ಕಲಿಕಾ ಫಲಗಳು ಭಾಷೆಗೆ ಮತ್ತು N1 ಇಂದ N8 ವರೆಗೆ ಇದು ನ್ಯೂಮರಸಿದು 8 ಇದೆ. ಒಟ್ಟು 17 ಕಲಿಕಾ ಫಲಗಳು. ಪ್ರತಿ ವಿದ್ಯಾರ್ಥಿದು ಸಹ ಪ್ರತಿ ಕಲಿಕಾ ಫಲಕ್ಕೆ ಆ ವಿದ್ಯಾರ್ಥಿ ಯಾವ ಹಂತದಲ್ಲಿದ್ದಾನೆ ಅಂತ ಗುರುತಾಗಿಸ್ತಕ್ಕಂಥದ್ದು. ಮತ್ತು ಈ ರೀತಿಯಲ್ಲಿ ಒಟ್ಟಾರೆ ಇಡೀ ಶಾಲೆದು ಸಹ ಇದೇ ರೀತಿಯಲ್ಲಿ ಆ ಒಂದು ತರಗತಿವಾರು ಶಿಕ್ಷಕರಿಂದ ಮಾಡಿಸಿ ಅದನ್ನು ಕ್ರೋಢೀಕರಣ ಮಾಡಿ ಇಟ್ಕೊಳ್ತಕ್ಕಂಥದ್ದು. ಮತ್ತು ಇದನ್ನ ಇವ್ರಿಗೆ ಯಾರಿಗೆ CRPಗೆ ಇದನ್ನ ಸಲ್ಲಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿ. ಕ್ಲಸ್ಟರ್ ಹಂತದ ಜವಾಬ್ದಾರಿ ನೋಡಿದ್ರೆ ಶಾಲಾ ಆರಂಭಕ್ಕೆ ಪೂರ್ವದಲ್ಲಿ ಎಲ್ಲ ಶಾಲೆಗಳ ಶಿಕ್ಷಕರ ಸಭೆ ನಡೆಸ್ತಕ್ಕಂಥದ್ದು, FLN ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು, ಕ್ಲಸ್ಟರ್ ಮಟ್ಟದಲ್ಲಿ ಒಂದು ಕ್ರಿಯಾಯೋಜನೆ ತಯಾರಿಸ್ತಕ್ಕಂಥದ್ದು, ಅಂದ್ರೆ FLN ಸಾಧಿಸಿರ್ತಕ್ಕಂಥ ಮಕ್ಕಳು, ಸಾಧಿಸದೇ ಇರ್ತಕ್ಕಂಥ ಮಕ್ಕಳು, ಮತ್ತು ಶಾಲಾ ಹಂತದ ಕ್ರಿಯಾಯೋಜನೆಯನ್ನ ತಯಾರಿಸಿರ್ತಕ್ಕಂಥ ವಿವರಗಳನ್ನ ಅದನ್ನೆಲ್ಲವನ್ನ ಸಹ ಈ ಕ್ರಿಯಾಯೋಜನೆಯಲ್ಲಿ ಇರಬೇಕಾಗತ್ತೆ. ಜೊತೆಗೆ FLN ಸಾಧನೆಗೆ ಶಾಲೆಗಳಿಗೆ CRP ಅವರು ಮಾರ್ಗದರ್ಶನ ನೀಡ್ತಕ್ಕಂಥದ್ದು ಮತ್ತು FLN ಬಗ್ಗೆ ಚೆನ್ನಾಗಿ ಒಂದು ತಜ್ಞತೆ ಇರತಕ್ಕಂಥ ಶಿಕ್ಷಕರನ್ನ ಸೇರಿಸ್ಕೊಂಡು ಆ ಒಂದು ಕ್ಲಸ್ಟರ್ ಅಲ್ಲಿ ಒಂದು ಕ್ಲಸ್ಟರ್ ರಿಸೋರ್ಸ್ ಗ್ರೂಪ್ ಅನ್ನು ರಚಿಸ್ತಕ್ಕಂಥದ್ದು ಮತ್ತು FLN ಸಂಬಂಧಿತ ಪೂರ್ಣ ಮಾಹಿತಿ ಇರತಕ್ಕಂಥದ್ದನ್ನ ಖಚಿತಪಡಿಸಿಕೊಳ್ತಕ್ಕಂಥದ್ದು.
ಪ್ರತಿ ತಿಂಗಳ ಒಂದು ನಿರ್ದಿಷ್ಟ ದಿನದಂದು, ಅಂದರೆ ಒಂದು 20ನೇ ತಾರೀಕು ಅಂತ ಅನ್ಕೋಬಹುದು, ಸಭೆ ನಡೆಸಿ ನಡಾವಳಿಯನ್ನು ದಾಖಲಿಸ್ತಕ್ಕಂಥದ್ದು. FLN ಸಾಧನೆಗೆ ಕ್ಲಸ್ಟರ್ ಹಂತದ ಯಶೋಗಾಥೆಗಳನ್ನು ದಾಖಲಿಸ್ತಕ್ಕಂಥದ್ದು, ಅವುಗಳನ್ನು ಸಾಧ್ಯವಾದಷ್ಟು ಬೇರೆ ಬೇರೆ ಮಾಧ್ಯಮದಲ್ಲಿ ವಾಟ್ಸಪ್ ಗುಂಪು ಮತ್ತು ಇತರ ಮಾಧ್ಯಮಗಳ ಇತರ ಒಂದು ವಿಧಾನಗಳ ಮೂಲಕ ಎಲ್ಲ ಶಾಲೆಗಳೊಂದಿಗೆ ಹಂಚಿಕೊಳ್ತಕ್ಕಂಥದ್ದು. ಮತ್ತು FLN ಸಾಧಿಸದ ಮಕ್ಕಳಿಗೆ CRP ಅವರು ಯಾವ ರೀತಿ ಬೆಂಬಲ ಕೊಡಬೇಕು ಶಾಲೆಗಳಿಗೆ ಅನ್ನುವಂಥದ್ದನ್ನು ತಿಳ್ಕೊಂಡು ಬೆಂಬಲ ಕೊಡ್ತಕ್ಕಂಥದ್ದು. ಶಾಲಾ ಭೇಟಿ ಬಗ್ಗೆ FLN ಬಗ್ಗೆ ಪರಿಶೀಲನೆ ನಡೆಸಿ ಬೆಂಬಲ ಕೊಡ್ತಕ್ಕಂಥದ್ದು. ಮತ್ತು ಪ್ರತಿ ಶಾಲೆಯಿಂದ ನಾನು ಹೇಳಿದೆ 4.1ರಲ್ಲಿ ಆ ಒಂದು ನಮೂನೆಯಲ್ಲಿ ಮಾಹಿತಿ ಪಡೆದು ಕ್ರೋಢೀಕರಣ ಮಾಡಿ 4.2ರಲ್ಲಿ ನಮೂನೆಯಂತೆ BRC ಅವರಿಗೆ ತಿಂಗಳ 5ನೇ ಕೆಲಸದ ದಿನದಂದು ಸಲ್ಲಿಸಬೇಕು. ಸೊ ಇದು ನಾನು ಸಂಕ್ಷಿಪ್ತ ಹೇಳಿದ್ದೀನಿ. ಅಧಿಕೃತ ಮಾಹಿತಿಯನ್ನು ನೀವು DSERT ಸುತ್ತೋಲೆಯಲ್ಲಿ ನೀವು ಗಮನಿಸಬೇಕು. ನೋಡಿ, ಕ್ಲಸ್ಟರ್ ಹಂತದ್ದು ನಮೂನೆ ಹೀಗಿದೆ. ಸೊ ಇಲ್ಲಿ ಒಟ್ಟು ಕ್ಲಸ್ಟರ್ನಲ್ಲಿ ಕ್ಲಸ್ಟರ್ ಹೆಸರು ಮತ್ತು ಯಾವ ದಿನಾಂಕ, ಒಟ್ಟು ಮಕ್ಕಳು ಎಷ್ಟು ಆ ತರಗತಿವಾರು, 3ನೇ ತರಗತಿಯಿಂದ ಇದು ತಗೊಳ್ತಕ್ಕಂಥದ್ದು, FLN ಸಾಧಿಸಿದ ಮಕ್ಕಳ ಸಂಖ್ಯೆ ಎಷ್ಟು, ಸಾಧಿಸಬೇಕಾದ ಮಕ್ಕಳ ಸಂಖ್ಯೆ ಎಷ್ಟು ಅನ್ನೋದನ್ನ ಇವೆರಡೂ ಸೇರಿದ್ರೆ ಒಟ್ಟು ಮಕ್ಕಳ ಸಂಖ್ಯೆಗೆ ಟ್ಯಾಲಿ ಆಗಬೇಕು. ಮತ್ತು ಶಾಲೆವಾರು ಮೌಖಿಕ ಎಷ್ಟು ಮಕ್ಕಳು ಸಾಧಿಸಿದ್ದಾರೆ, ಓದೋದ್ರ ಎಷ್ಟು ಮಕ್ಕಳು ಸಾಧಿಸಿದ್ದಾರೆ. ಯಾಕಂದ್ರೆ ಮೌಖಿಕದಲ್ಲಿ ಮೂರು ಇದ್ರೆ O1 O2 O3 ಎಷ್ಟಿದೆಯೋ 3 ಅಥವಾ 4 ಅದನ್ನ ಸೇರಿಸ್ಕೊಂಡು ಇಲ್ಲಿ ಹಾಕ್ಬೇಕು, ಓದೋದ್ರಲ್ಲಿ ಸೇರಿಸ್ಕೊಂಡು ಹಾಕ್ಬೇಕು, ಬರೆಯೋದ್ರಲ್ಲಿ ಸಂಖ್ಯಾ ಅದರಲ್ಲಿ ಆ ಥರ ಫುಲ್ ಪೂರ್ತಿಯಾಗಿ ಎಲ್ಲ N1 N2 ಅಂತ ಎಷ್ಟಿದೆಯೋ ಅಷ್ಟನ್ನು ಸಹ ಅದನ್ನ 8 ಸಂಖ್ಯಾಶಾಸ್ತ್ರದ ಇವನ್ನ ಕಲಿಕಾ ಫಲಗಳನ್ನು ಹಾಕೊಂಡು ಈ ರೀತಿಯಲ್ಲಿ ಒಟ್ಟನ್ನ ಮಾಡಿ CRP ಅವರು BRC ಅವರು ಸಹಿ ಮಾಡಿ BRP ಅವರು ಸಹಿ ಮಾಡ್ತಾರೆ. ಬ್ಲಾಕ್ ಹಂತದ ಜವಾಬ್ದಾರಿ ಏನು ನೋಡೋಣ. ಈಗ ವಿಶೇಷ ಯೋಜನೆಯನ್ನ ರೂಪಿಸ್ತಕ್ಕಂಥದ್ದಿರಬಹುದು, ಎಲ್ಲರಿಗೂ ಎಲ್ಲ ಭಾಗಿದಾರರಿಗೆ ಅಂದ್ರೆ ಸ್ಟೇಕ್ ಹೋಲ್ಡರ್ಸ್ ಅಂತ ಅಂತೀವಿ, ಎಲ್ಲರಿಗೂ ಪರಿಚಯಾತ್ಮಕ ಕಾರ್ಯಾಗಾರ ಆಯೋಜಿಸ್ತಕ್ಕಂಥದ್ದು. ಪ್ರೌಢಶಾಲೆಗಳಲ್ಲಿಯೂ ಸಹ ಇದ್ರ ಬಗ್ಗೆ ಶೈಕ್ಷಣಿಕ ವರ್ಷದ ಆರಂಭದಲ್ಲೇನೆ FLN ಸಾಧಿಸಿರೋರು ಸಾಧಿಸದೇ ಇರತಕ್ಕಂಥ ವಿದ್ಯಾರ್ಥಿಗಳ ಮಾಹಿತಿಯನ್ನ ನಿರ್ದಿಷ್ಟವಾಗಿ ಮಾಪನ ಮಾಡಿ, ಅಂದ್ರೆ ಏನಾದ್ರು ಒಂದು ಬೇಸ್ ಲೈನ್ ಈ ತರ ಒಂದು ಮಾಪನ ಮಾಡಿ ಅದನ್ನು ದಾಖಲಿಸ್ತಕ್ಕಂಥದ್ದು. ಪ್ರಗತಿ ಪರಿಶೀಲನಾ ಸಭೆಗೆ ಒಂದು ಪ್ರತಿ ತಿಂಗಳ ಒಂದು ನಿರ್ದಿಷ್ಟ ದಿನಾಂಕದಂದು ಸಭೆ ನಡೆಸಿ FLN ಸಾಧನೆಗೆ ಪರಾಮರ್ಶೆ ಮಾಡ್ತಕ್ಕಂಥದ್ದು. ಮತ್ತು ವಲಯ ಮಟ್ಟದಲ್ಲೂ ಸಹ BRG ತಂಡ, ಕ್ಲಸ್ಟರ್ CRG ತಂಡ ಹೇಳ್ತೀವಿ ನಾವು, BRG ತಂಡವನ್ನು ರಚಿಸ್ತಕ್ಕಂಥದ್ದು. ಮತ್ತೆ ಪ್ರತಿ ತಂಡವು ಪ್ರತಿ ಮಾಹೆ ಸಭೆ ಸೇರಿ ವಲಯದ ಪ್ರಗತಿಯನ್ನ ಮತ್ತು ಶಿಕ್ಷಕರ ಸವಾಲುಗಳನ್ನ ಪರಿಹರಿಸಲಿಕ್ಕೆ ಮತ್ತು ಫಲಿತಾಂಶದ ವಿಶ್ಲೇಷಣೆಯನ್ನ ಮಾಡ್ತಕ್ಕಂಥದ್ದು. FLNಗೆ ಸಂಬಂಧಿಸಿದಂತೆ ಯಶೋಗಾಥೆಗಳು ಮತ್ತು ನಾವೀನ್ಯತಾ ಅಭ್ಯಾಸಗಳನ್ನ ಸಂಗ್ರಹಿಸಿ ಎಲ್ಲರಿಗೂ ಪ್ರೇರಣೆ ಕೊಡ್ತಕ್ಕಂಥದ್ದು. ಮತ್ತು ಇಲಾಖೆ ಮಾರ್ಗದರ್ಶನತೆ ಬೇಸ್ ಲೈನ್ ಮಾಡಬೇಕು, ಯಾಕಂದ್ರೆ ಆರಂಭದಲ್ಲಿ ಎಷ್ಟಿತ್ತು, ಮಿಡ್ಲ್ ಲೈನಲ್ಲಿ ಎಷ್ಟಿತ್ತು, ಎಂಡ್ ಲೈನಲ್ಲಿ ಎಷ್ಟಿದೆ ಅನ್ನುವಂಥದ್ದು. ಫಲಿತಾಂಶ ವಿಶ್ಲೇಷಣೆಯನ್ನ BRG ತಂಡದಿಂದ ನಡೆಸಿಬಿಟ್ಟು ಕ್ರಿಯಾಯೋಜನೆಯನ್ನು ರೂಪಿಸ್ತಕ್ಕಂಥದ್ದು. FLN ಸಾಧಿಸಿದ ಶಾಲೆ ಮತ್ತು ಸಾಧಿಸದ ಶಾಲೆಗಳನ್ನು ಗುರುತಿಸ್ಬಿಟ್ಟು ಜವಾಬ್ದಾರಿಯನ್ನು BRG ತಂಡದವರು ನಿರ್ವಹಿಸ್ತಕ್ಕಂಥದ್ದು ಹಾಗೂ BRC ರವರು ಪರಾಮರ್ಶಿಸಿ ಡಯಟ್ಗೆ ಮಾಹಿತಿಯನ್ನ ನೀಡ್ತಕ್ಕಂಥದ್ದು. ಕೆಲವು ಸ್ಲೈಡಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಸ್ವಲ್ಪ ಗಮನಿಸಬೇಕು. ಪ್ರತಿ ತಿಂಗಳ ಅಂತ್ಯಕ್ಕೆ CRP ರವರಿಂದ ಅನುಬಂಧ 4.2ರಲ್ಲಿ ಮಾಹಿತಿಯನ್ನು ಪಡೆದು ಕ್ರೋಢೀಕರಿಸಿ ಅನುಬಂಧ 4.3ರಲ್ಲಿನ ನಮೂನೆಯಂತೆ ಪ್ರತಿ 7ನೇ ಕೆಲಸದ ದಿನ ಡಯಟ್ಗೆ ಸಲ್ಲಿಸಬೇಕು. ಪ್ರತಿ ತಿಂಗಳ ಮೂರನೇ ಕೆಲಸದ ದಿನ ಶಾಲೆಯವರು CRP ಕೊಡಬೇಕು, 5ನೇ ದಿನ ಕ್ಲಸ್ಟರ್ನವರು ಬ್ಲಾಕ್ನವರಿಗೆ ಕೊಡಬೇಕಾಗತ್ತೆ. ಸೊ ಪೂರ್ಣ ಮಾಹಿತಿಗೆ DSERT ಸುತ್ತೋಲೆಯನ್ನು ತಾವು ದಯಮಾಡಿ ಗಮನಿಸತಕ್ಕದ್ದು. ಸೊ ಇದು ಬ್ಲಾಕ್ ಹಂತದ ನಮೂನೆ ಈ ರೀತಿ ಇರುತ್ತೆ. ಸೊ ಅದು ಕ್ಲಸ್ಟರ್ ಹಂತದ ನಮೂನೆ ತರನೇ ಇದೆ. ಸೊ ಅದನ್ನ ತಾವು ಗಮನಿಸ್ಕೋಬಹುದು. ಜಿಲ್ಲಾ ಮಟ್ಟದ ಜವಾಬ್ದಾರಿ ಏನು ಅಂತ ತಾವು ಗಮನಿಸಬಹುದು. ಇಲ್ಲಿ ಶಾಲೆ, ಕ್ಲಸ್ಟರ್, ಬ್ಲಾಕ್ ಹಂತಗಳಲ್ಲಿ ಕ್ರಿಯಾ ಯೋಜನೆಯನ್ನು ತಯಾರಿಸೋದನ್ನು ಖಚಿತಪಡಿಸ್ಕೊಳ್ತಕ್ಕಂಥದ್ದಿರಬಹುದು, DRGA ಅನ್ನು ಸಹ ರಚಿಸ್ತಕ್ಕಂಥದ್ದಿರಬಹುದು, ಸಲಹೆ ಮಾರ್ಗದರ್ಶನ ಕೊಡ್ತಕ್ಕಂಥದ್ದು, base line, mid line, end line ಮಾಡ್ತಕ್ಕಂಥದ್ದು, FLN dash board ಮಾಡ್ತಕ್ಕಂಥದ್ದು ಅಂದರೆ ಮಾಹಿತಿಯನ್ನ ಅಲ್ಲಿ ಕಲೆ ಹಾಕ್ಲಿಕ್ಕೆ ಪರಾಮರ್ಶಿಸ್ತಕ್ಕಂಥದ್ದು, ಶಾಲೆ ಮತ್ತು ಬ್ಲಾಕ್ಗಳಿಗೆ ಭೇಟಿ ಕೊಡುವಂಥದ್ದು, ಕ್ಲಸ್ಟರ್ ವಾರ ದತ್ತು ತಗೊಳ್ತಕ್ಕಂಥದ್ದು, ವಲಯ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ನಡೆಸ್ತಕ್ಕಂಥದ್ದು, ಪ್ರತಿ ಮಾಹೆ FLN ಆಧಾರಿತ ವಿಚಾರ ಸಂಕಿರಣ ಪ್ರಬಂಧ ರಚನೆಯನ್ನು ಮಾಡಿಸ್ತಕ್ಕಂಥದ್ದು, ಒಳನೋಟಗಳನ್ನು ಈ ಮ್ಯಾಗಝೈನ್ನಲ್ಲೂ ಸಹ ಪ್ರಕಟಿಸ್ತಕ್ಕಂಥದ್ದು, ಸಮಾಲೋಚನಾ ಸಭೆಗಳಲ್ಲಿ ವಲಯ ಮಟ್ಟದಲ್ಲಿ ಅದು ಬೇರೆ ಬೇರೆ ಹಂತಗಳಲ್ಲೂ ಸಹ ಇದನ್ನು ಮಾಡುವಂಥದ್ರ ಬಗ್ಗೆ ಹೇಳಲಾಗಿದೆ. ಮತ್ತು FLN ಒಂದು ಆದ್ಯತೆಯ ವಿಷಯವನ್ನಾಗಿ ಸಂವಹಿಸ್ತಕ್ಕಂಥದ್ದು, ಜಾಗೃತಿ ಮೂಡಿಸಲಿಕ್ಕೆ ಬ್ರೋಷರ್, ವಿಡಿಯೋ ಕ್ಲಿಪ್ಗಳನ್ನು, ಕೋಶವಾಕ್ಯಗಳನ್ನು ನೀಡ್ತಕ್ಕಂಥದ್ದು, ಸಮುದಾಯದ ಸಹಭಾಗಿತ್ವ, NGOಗಳ ಸಹಕಾರ ಪಡೆಯೋದು, ಶಿಕ್ಷಕರಿಗೆ ಮಾರ್ಗದರ್ಶನಾಧಿಕಾರಿಗಳಿಗೆ ನಿರಂತರವಾಗಿ ಆಫ್ಲೈನ್ ಆನ್ಲೈನ್ ತರಬೇತಿ ನೀಡತಕ್ಕಂಥದ್ದು, ಡಯಟ್ ಹಂತದಲ್ಲಿ ಡಿಜಿಟಲ್ ಸಂಪನ್ಮೂಲವನ್ನು ಸಿದ್ಧಪಡಿಸುವುದರ ಬಳಕೆಗೆ ಪೂರಕ ಬೆಂಬಲ ವ್ಯವಸ್ಥೆ ಕೊಡ್ತಕ್ಕಂಥದ್ದು, ದೀಕ್ಷಾ ಪ್ಲಾಟ್ಫಾರ್ಮ್ ಬಳಸಿ ಆನ್ಲೈನ್ ಕೋರ್ಸ್ಗಳನ್ನು ಸಿದ್ಧಪಡಿಸಬಹುದು. ಮತ್ತು ಮುಖ್ಯವಾಗಿ 4.3ರಲ್ಲಿ ನಮೂನೆ ಏನಿದೆ ಅದನ್ನು ಬ್ಲಾಕಿಂದ ಪಡ್ಕೊಂಡು ಕ್ರೋಢೀಕರಣ ಮಾಡಿ ತಿಂಗಳ 9ನೇ ಕೆಲಸದ ದಿನದಂದು DSERTಗೆ ಸಲ್ಲಿಸ್ತಕ್ಕಂಥದ್ದು. ಪೂರ್ಣ ಅಧಿಕೃತ ಮಾಹಿತಿಗೆ DSERT ಸುತ್ತೋಲೆಯನ್ನು ದಯಮಾಡಿ ಗಮನಿಸಿ. ಸೊ ಜಿಲ್ಲಾ ಹಂತದ ನಮೂನೆ ಈ ರೀತಿಯಾಗಿದೆ, ಅದು ಕ್ಲಸ್ಟರ್ ಮತ್ತು ಬ್ಲಾಕ್ ತರನೇ ಇರುವಂಥದ್ದನ್ನು ನಾವು ಗಮನಿಸಬಹುದು. ನೋಡಿ, ಇದನ್ನ ಇಲ್ಲಿ ಅನುಬಂಧ 4.1, 4.2 ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡಲಾಗಿದೆ. ಇದನ್ನು ಆಗಲೇ ನಾನು ಪ್ರಸ್ತಾಪ ಮಾಡಿದ್ದೀನಿ. ಸೊ FLN ಸಾಧನೆಗಾಗಿ ವಾರ್ಷಿಕ ಪ್ರತಿ ತಿಂಗಳು ಏನ್ ಮಾಡಬೇಕು, ಶೈಕ್ಷಣಿಕ ಚಟುವಟಿಕೆಗಳಿಗೆ ಸಂಯೋಜಿಸತಕ್ಕಂಥದ್ದನ್ನ ಇಲ್ಲಿ ಕೊಡಲಾಗಿದೆ. ಮುಖ್ಯ ಶಿಕ್ಷಕರು ಎಲ್ಲಾ ಶಿಕ್ಷಕರೊಂದಿಗೆ ಶೈಕ್ಷಣಿಕ ಮಾರ್ಗದರ್ಶನ ಮೇ ತಿಂಗಳಲ್ಲಿ ಏನಾಗಬೇಕು ಅಂತ ಹೇಳಿದ್ದಾರೆ. ಅದೇ ತರ ಜೂನ್ ತಿಂಗಳಲ್ಲಿ ಸೇತುಬಂಧ ಮತ್ತು ವಿದ್ಯಾಪ್ರವೇಶ, ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳನ್ನ ಗಮನಿಸ್ತಕ್ಕಂಥದ್ದು. ಮುಖ್ಯವಾಗಿ FLN ನ ಎಲ್ಲಾ 5 ಕ್ಷೇತ್ರಗಳಲ್ಲಿ ಏನು FLN ಸಾಧನೆಗೆ ಸಂಬಂಧಪಟ್ಟಂಗೆ ಒಂದು ಏನೋ ಪ್ರೀ ಟೆಸ್ಟ್ ಮಾಡ್ತಕ್ಕಂಥದ್ದು, ಆಮೇಲೆ ಗುರುತಿಸ್ಕೊಂಡು A ಮತ್ತು B ಶ್ರೇಣಿಯಲ್ಲಿ ಗುರುತಿಸ್ಕೊಂಡು ಅವ್ರಿಗೆ ಗೊತ್ತಿರ್ತಕ್ಕಂಥ ಮಕ್ಕಳನ್ನ ಉಪಯೋಗಿಸ್ಕೊಂಡು ಸ್ವಲ್ಪ ಹಿಂದಿರ್ತಕ್ಕಂಥ ಮಕ್ಕಳಿಗೆ ಕಲಿಕಾ ಚಟುವಟಿಕೆಗಳನ್ನ ಮಾಡ್ತಕ್ಕಂಥದ್ದು ಮತ್ತು ಪರಿಹಾರ ಬೋಧನೆಯನ್ನ ನಡೆಸ್ತಕ್ಕಂಥದ್ದು, ಆಮೇಲೆ ಸಾಫಲ್ಯ ಪರೀಕ್ಷೆಯನ್ನ ಮಾಡ್ತಕ್ಕಂಥದ್ದು. ಬಿ ಶ್ರೇಣಿ ಪಡೆದ ಮಕ್ಕಳಿಗೆ, ಅದಾದ್ಮೇಲೂ ಸಹ ಬಿ ಶ್ರೇಣಿ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಶಾಲಾ ಶೈಕ್ಷಣಿಕ ಯೋಜನೆಯಲ್ಲಿ ಅವರನ್ನ, ಕ್ರಿಯಾ ಯೋಜನೆಯಲ್ಲಿ ಅವ್ರನ್ನ ಅಳವಡಿಸಿಕೊಂಡು 100% ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು. ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳು ಕಳೆದ ವರ್ಷ ಚೆನ್ನಾಗಿ ನಡೀತು. ಅದರಲ್ಲೂ ಸಹ FL ಮಕ್ಕಳ ಅವಧಿಯಾಗಿ ಕಡ್ಡಾಯವಾಗಿ ಪ್ರಾಧಾನ್ಯತೆ ನೀಡ್ತಕ್ಕಂಥದ್ದು. ವಿಷಯವಾರು ನಡೀತಕ್ಕಂಥ ಸಮಾಲೋಚನಾ ಸಭೆಯಲ್ಲಿಯೂ ಸಹ ಇದ್ರ ಬಗ್ಗೆ ಗಮನಕ್ಕೆ ತೆಗೆದುಕೊಳ್ತಕ್ಕಂಥದ್ದು. FLN kit ಮಾಡಲಿಕ್ಕೆ ಹೇಳಲಾಗಿದೆ, ಅದನ್ನ ಮಾಡ್ತಕ್ಕಂಥದ್ದು. ಜುಲೈನಲ್ಲಿ FLN mentoring ಕಾರ್ಯವನ್ನ ಮಾಡ್ತಕ್ಕಂಥದ್ದು, ಪೋಷಕರ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ, FA1 ಕ್ರೋಢೀಕರಣ, ಸ್ವಾತಂತ್ರ್ಯ ದಿನಾಚರಣೆಯಲ್ಲಿಯೂ ಸಹ ಯಾರು ಚೆನ್ನಾಗಿದ್ದಾರೋ ಮಕ್ಕಳು ಅವ್ರಿಗೆ FLN ಬಗ್ಗೆ ಅವರಿಗೆ ಮೆಚ್ಚುಗೆಯನ್ನ, ಅವರ ಪೋಷಕರಿಗೆ ಅವರಿಗೆ ಮೆಚ್ಚುಗೆಯನ್ನ, ಬೆಂಬಲವನ್ನ ಕೊಡ್ತಕ್ಕಂಥದ್ದು, ಸಮಾಲೋಚನಾ ಸಭೆಯನ್ನ ಮಾಡ್ತಕ್ಕಂಥದ್ದು. ಸೆಪ್ಟೆಂಬರ್ನಲ್ಲಿ ಶಿಕ್ಷಕರ ದಿನಾಚರಣೆಯಲ್ಲಿ FLN ಸಾಧನೆ ಬೆಂಬಲ ನೀಡ್ತಕ್ಕಂಥವ್ರಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಕ್ಕಂಥದ್ದು ಶಿಕ್ಷಕರಿಗೆ. FA2 ನಲ್ಲೂ ಸಹ ಸಾಧಿಸದೇ ಇರತಕ್ಕಂಥ FLN ಅವರಿಗೆ ಶಾಲಾ ಹಂತದ ವಿಶೇಷ ಚಟುವಟಿಕೆಗಳನ್ನ ಮಾಡ್ತಕ್ಕಂಥದ್ದು. ಮೌಖಿಕ ಪರೀಕ್ಷೆಯಲ್ಲಿ ಯಾವುದು SA1 ನಲ್ಲಿ ಆದ್ಯತೆ ಕೊಡ್ತಕ್ಕಂಥದ್ದು. ಗಾಂಧಿ ಜಯಂತಿ, ಸಮುದಾಯದ ಶಾಲೆ, ಸಮಾಲೋಚನಾ ಸಭೆಗಳಲ್ಲಿ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಕೊಡಲಾಗಿದೆ. ಮಧ್ಯಂತರ ರಜೆಯಲ್ಲಿಯೂ ಸಹ ಅವರಿಗೆ ಯಾವ ರೀತಿಯಲ್ಲಿ ಏನ್ ಚಟುವಟಿಕೆ ಕೊಡಬೇಕು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಲಾಗಿದೆ. ನವೆಂಬರಲ್ಲಿ ಕನ್ನಡ ರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ, ರಾಷ್ಟ್ರೀಯ ಶಿಕ್ಷಕ ದಿನ, ಸಮಾಲೋಚನಾ ಸಭೆಗಳಲ್ಲಿ FLN ಬಗ್ಗೆ ಏನೇನು ಮಾಡಬೇಕು, ಮಕ್ಕಳಿಗೆ ಸಣ್ಣ ಕತೆ, ಒಗಟು, ಗಾದೆ, ಸ್ಥಳೀಯ ಕವಿಗಳ ಪರಿಚಯ ಇವುಗಳ ಮೂಲಕ ಮಾಡ್ತಕ್ಕಂಥದ್ದು. ಕನ್ನಡ ರಾಜ್ಯೋತ್ಸವದಲ್ಲಿ, ಮಕ್ಕಳ ದಿನಾಚರಣೆಯಲ್ಲೂ ಸಹ ಅಷ್ಟೇ. ಡಿಸೆಂಬರ್ನಲ್ಲಿ ರಾಷ್ಟ್ರೀಯ ಗಣಿತ ದಿನಾಚರಣೆಯಲ್ಲಿ ಡಿಸೆಂಬರ್ 22ರಂದು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮೆಟ್ರಿಕ್ ಮೇಳ, ಗಣಿತ ಮೇಳ, TLM ಮೇಳ ಇದ್ರ ಬಗ್ಗೆ ಹೇಳಲಾಗಿದೆ. ಸಮಾಲೋಚನಾ ಸಭೆಯಲ್ಲಿ ಮಾಡ್ತಕ್ಕಂಥದ್ದು. ಗಣರಾಜ್ಯೋತ್ಸವದಲ್ಲಿಯೂ ಸಹ ಚಟುವಟಿಕೆಗಳನ್ನು ಗಣರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಗೀತೆ ಮತ್ತು ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಒಂದು ವಾಚನ ಅವುಗಳಿಗೆ ಸಂಬಂಧಪಟ್ಟಂತೆ ಮಾಡ್ತಕ್ಕಂಥದ್ದು ಅಣಕು ಸಂಸತ್ ಈ ರೀತಿಯಲ್ಲಿ. ಮತ್ತು ಪರಿಣಾಮಕಾರಿಯಾಗಿ ಮನೆಯಲ್ಲಿ ಕಲಿಕಾ ವಾತಾವರಣ ಮತ್ತು ಶೈಕ್ಷಣಿಕವಾಗಿ ಸಂಬಂಧಪಟ್ಟಂತೆ ಅವರಿಗೆ ಪೋಷಕರಿಂದ ಮಂಡನೆ ಮತ್ತು ಪೋಷಕರನ್ನೂ ಸಹ ಪೋಷಕರ ಸಭೆಗಳಲ್ಲಿ ಅದನ್ನು ತೊಡಗಿಸಿಕೊಳ್ತಕ್ಕಂಥದ್ದು, ಸಮಾಲೋಚನಾ ಸಭೆಗಳಲ್ಲಿ ಮಾಡ್ತಕ್ಕಂಥದ್ದು. ಫೆಬ್ರವರಿಯಲ್ಲಿ ವಿಜ್ಞಾನ ಪ್ರಯೋಗಗಳಲ್ಲಿ, ವಸ್ತು ಪ್ರದರ್ಶನ, ವಿಜ್ಞಾನ ನಾಟಕಗಳಲ್ಲಿ FLN ಮಕ್ಕಳಿಗೂ ಪ್ರಶಸ್ತಿ ಕೊಡ್ತಕ್ಕಂಥದ್ದು. SA2 ಅಲ್ಲಿಯೂ ಸಹ FLN ನಲ್ಲಿ ಏನು ಗುರುತಿಸ್ಕೊಂಡಿದ್ದೀವಿ ನಾವು, ಅಂದ್ರೆ ಸ್ವಲ್ಪ ಹಿಂದಿರ್ತಕ್ಕಂಥವ್ರಿಗೆ ಒತ್ತು ಕೊಡುವಂಥದ್ದು. SA2 ನಲ್ಲಿ ಸಮುದಾಯದ ಶಾಲೆಯಲ್ಲಿ ಸಹ ಏಪ್ರಿಲ್ ತಿಂಗಳಲ್ಲಿಯೂ ಸಹ ನಾವು ಮಾಡೋದ್ರ ಬಗ್ಗೆ ಇಲ್ಲಿ.